ಹಾಯ್ ವೀರು.
ಹಾಯ್.
ಏನು ಮಾಡ್ತಾ ಇದೀಯಾ?
ಟಿವಿ ನೋಡ್ತಾ ಇದ್ದೀನಿ.
ಹೌದಾ? ಆಮೇಲೆ ಏನು ಸಮಾಚಾರ? ಹಾಯ್ ಗಾಯ್ಸ್ ಹೇಳು.
Address.
Welcome back to my channel. <laughs> ಪಚ್ಚ ಪಚ್ಚ ಬೋಲ್. ವೀರು, ಇಲ್ಲಿ ನೋಡು, ಹೊಸ ಮನೆ ಚೆನ್ನಾಗಿದ್ಯಾ? ಇಷ್ಟ ಆಯ್ತಾ ನಿಂಗೆ? ಏನು ಚೆನ್ನಾಗಿದೆ?
ಅಲ್ಲ ಮನೆ.
ಹಳೆ ಮನೆ ಚೆನ್ನಾಗಿದ್ಯಾ? ಹೊಸ ಮನೆನಾ ಹಳೆ ಮನೆನಾ?
ಅಲ್ಲ ಮನೆ.
ಹಳೆ ಮನೆ ಚೆನ್ನಾಗಿತ್ತಾ? ಈ ಮನೆ ಚೆನ್ನಾಗಿಲ್ವಾ? ಹಾಂ, ಮಾಡಿ ಎಲ್ಲ ಚೆನ್ನಾಗಿಲ್ವಾ?
ಚೆನ್ನಾಗೈತೆ.
ಹಾಂ.
ಚೆನ್ನಾಗೈತೆ.
ನಿಂಗೆ ಇಷ್ಟ ಆಗಿದ್ಯಾ? ಹಾಂ, ಓಕೆ. ಲೈಕ್ ಮಾಡಿ ಹೇಳಪ್ಪ, ಹೆಂಗೆ ಮಾಡೋದು? ಇಲ್ಲಿ ನೋಡು, ನಾನು ನೋಡ್ಕೊಂಡು.
ಮಾಡಿ.
ಹಾಂ, ಸಬ್ಸ್ಕ್ರೈಬ್ ಮಾಡಿ.
ದಸಸ್ ಮಾಡಿ.
ಹಿಂಗೆ ತೋರಿಸ್ಬೇಕು, ಇಲ್ಲಿ ನೋಡ್ಕೊಂಡು ಹೇಳ್ಬೇಕು.
ದಸಸ್ ಮಾಡಿ.
ಆಮೇಲೆ?
ಚೇಚೆ ಮಾಡಿ.
<laughs>
ಮಾಡಿ.
ಓಕೆ, ಮುತ್ತು ಕೊಡಪ್ಪ ಒಂದು. ಹಾಂ, ನನಗೋಸ್ಕರ ಕಮೆಂಟ್ ಮಾಡಿ ಅಂತ ಹೇಳು.
ಮಾಡಿ.
ಹಾರ್ಟ್ ಕಮೆಂಟ್ ಮಾಡಿ ಏನು? ಹಾರ್ಟ್ ಹೆಂಗಪ್ಪ ತೋರ್ಸೋದು? ಹಂಗ? ಟ್ರಯಾಂಗಲ್ಲು ಹಾರ್ಟ್ ಎಲ್ಲ ಕಳಿಸ್ಬೇಕಾ ನಿಂಗೆ? ಹಾಂ, ಇದು ಟ್ರಯಾಂಗಲಾ? Very good. ಕೂಕು ಏನು ಮಾಡ್ತೈತಪ್ಪ? ಅಲ್ಲ, ಕೂಕು ಏನು ಮಾಡ್ತೈತೆ ಹೇಳು. ಹಾಂ, ತೋರ್ಸ್ಲಾ? ಹಾಂ, ತೋರ್ಸು. ಅಯ್ಯಯ್ಯೋ, ಬೆಡ್ ಮೇಲೆ ಮಲ್ಕೊಳ್ಳೆ ಅಂತ ಹೇಳು. ಹಾಂ, ಹೋಗೋಳು, ಬೆಡ್ ಎತ್ಕೊಂಬೋಗು ಈ ಕಡೆಗೆ. ಅದ್ರ ಕೆಳಗಡೆ ಇಕ್ಬಿಟ್ಟಿದ್ಯಲ್ಲ ನೀನು. ಹ್ಞೂ, ಕೊಡು ಅವಳಿಗೆ, ಈ ಕಡೆ ಕೊಡು, ಮಲ್ಕೊಳ್ಳಿ ಅವಳು. ಹ್ಞೂ ಹ್ಞೂ, ಹಾಕಲಿ. ಹ್ಞೂ, ಮಲ್ಕೊ ಅಂತ ಹೇಳು. ಅತ್ತೆ ಬೆಡ್ಡು ಕೂಕೋ ಹತ್ತು. ಗೊತ್ತಿಲ್ಲ ವೀರು, ಬಾ ಈ ಕಡೆ ಬಾ. ಹೌದಾ? ಹ್ಞೂ, ಬಾಯ್ಲಿ ಬಾಯ್ಲಿ ಬಾಯ್ಲಿ, ಕಮಾನ್. ಹತ್ತು ಹತ್ತು ಮೇಲೆ ಹತ್ತು ಹತ್ತು. ಹಾಂ, ಚೈ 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 ಚೈ. ಇನ್ನೊಂದ್ಸತಿ ನೀನು. ಹಾಂ, ಪಪ್ಪ ಎಲ್ಲೈತೆ ವೀರು? ಪಪ್ಪ ಇಲ್ಲ ಏನು ಮಾಡ್ತೈತೆ? ಟೇಶಿ ಮಾಡ್ತೈತಾ? ನೀನು ಯಾರ ಮಗ ಹೇಳು, ನೀನು ಯಾರ ಮಗ? ನಿನ್ನ ಹೆಸ್ರೇನು? ಧ್ಯಾನ್ಶು. ಯಾರನ್ನ ತೋರಿಸ್ಬೇಕು?
ಪಪ್ಪನೇ.
ಪಪ್ಪ ಆಮೇಲೆ ತೋರ್ಸೋಣ, ಒಂದು ನಿಮಿಷ ಕೂತ್ಕೋ. ಒಂದು ಫ್ಲೈಯಿಂಗ್ ಕಿಸ್ ಕೊಡೆ please. Love you.
Love you.
Okay, vlog continue ಮಾಡ್ತೀನಿ ನೋಡಿ.
ಓಕೆ, ಇವತ್ತು ಪಾಯಸ ಮಾಡಿದ್ವಿ ನಮ್ಮ ಸ್ಟವಲ್ಲಿ ಫಸ್ಟ್ ಅಡುಗೆ. ಚೆನ್ನಾಗಿದೆಯಾ ಸ್ವೀಟು? ಚೆನ್ನಾಗಿದೆ ಅತ್ತೆ ಸ್ವೀಟೆಲ್ಲ?
ತಿಂದ ಒಬ್ಬಿ ಚಾಯ್ತಾ? ತಿಂತೀನಿ ಒಂಚೂರು.
ಸಾಕು ಸಾಕು.
ಏನೋ ಇವ್ ನೋಡಿ, ಇನ್ನೂ ತಿಂದಿಲ್ಲ. ಆಟ ಸರಿ ಕುತ್ಕೋವಿರಲ್, ವೈಫೈ ಎಲ್ಲ ಇದೆ. ಒಂದು ಮಟ್ಟಕ್ಕೆ ಸಾರ್ಟ್ ಮಾಡ್ತಾಯಿದ್ದೀವಿ. ಅಣ್ಣನಿಗೆ ಫಸ್ಟು ಜಂಗಲ್ ಬುಕ್ ಹಾಕ್ಬಿಟ್ಟಿದ್ದೀವಿ, ನಮ್ದಲ್ಲೇ ತಿನ್ನಬಾರ್ದು ಅಂತ. ನಮ್ಮ ಕುಳ್ಳಿ ನೋಡಿ, ಕೂಕೋ.
ನೋಡಮ್ಮ, ನಮಗೆ ಹೊಡಿತಾನೆ.
ಯಾಕೋ?
ಅಜ್ಜಿಗೆ ಹೊಡಿತಾನೆ ಅಂತ. ಮೊಮ್ಮಗನು ಅಜ್ಜಿ ಸ್ನಾನ ಮಾಡಿ 2 ದಿನ ಆಯ್ತು, ಹಾಕೊಂಡಿದ್ದೀವಿ ನಾವು.
ವೀರು ಗಬ್ಬ, ವೀರು ನಿನ್ ಗಬ್ಬನ ಗಬ್ಬಿ. ಸುಮ್ಮನೆ ಇಳಿ ವೀರು, ಅದ್ ನೋಡ್ಬಿಟ್ಟು ಹಂಗೆ ಆಡ್ತದ ಇದು.
ಹಾ, ಹಿಂಗಂತ ನಾವ್ ಹಿಂಗೆ ಹಿಂಗೆ ಹಿಂಗಂತ ನಿಂಗೆ.
ಓಕೆ, ಸಾರಿ, ಸ್ವಲ್ಪ ನನ್ನ ವಾಯ್ಸ್ ಕೆಟ್ಟಿದೆ. ಆ್ಯಂಡ್ ಲಾಸ್ಟ್ ವಿಡಿಯೋದಲ್ಲಿ ನೀವೇ ನೋಡಿದ್ರಿ ನಮ್ಮನೆ ಪರಿಸ್ಥಿತಿ ಹೇಗಿತ್ತು. ಆ್ಯಂಡ್ ಆ ಡಸ್ಟ್ಗೆಲ್ಲ ನನಗೆ ಸ್ವಲ್ಪ ಹುಷಾರು ತಪ್ಪಿದ್ದೀನಿ. ಮನೆ ಆರ್ಗನೈಸ್ ಮಾಡೋ ವಿಡಿಯೋ ತೋರಿಸಿ, ಡೆಕೋರ್ ಮಾಡೋದೆಲ್ಲ ನಮಗೆ ತೋರಿಸಿ, ಹೆಲ್ಪ್ಫುಲ್ ಆಗುತ್ತೆ, ನೀವು ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡ್ಕೋತೀರಾ ಮನೇನ ಅಂತ ನನಗೆ ಕಮೆಂಟ್ ಬಂದಿತ್ತು. ನಾನು ಈಗ ಸದ್ಯಕ್ಕೆ ನಮ್ಮನೆ ಪರಿಸ್ಥಿತಿ ನೀವು ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ರಿ ಹೇಗಿತ್ತು ಅಂತ. ಸುಮ್ಮನೆ ಆ ಜಾಗಕ್ಕೆ ಅಂತ ಸೇರಿಸಿದ್ದೀನಿ ಅಷ್ಟೇ, ಯಾವುದೇ ರೀತಿ ಆರ್ಗನೈಸ್ ಮಾಡಿಲ್ಲ, ಇಲ್ಲ ಡೆಕೋರ್ ಏನೂ ಮಾಡಿಲ್ಲ. ಒಂದೊಂದು ವಸ್ತು ಎಲ್ಲೆಲ್ಲಿ ಹೋಗಬೇಕು ಅಲ್ಲಿಗೆ ನಾವು ಶಿಫ್ಟ್ ಮಾಡಿದ್ದೀವಿ ಅಷ್ಟೇ. ಮುಂದಿನ ಕಮ್ಮಿಂಗ್ ವ್ಲಾಗ್ಸಲ್ಲಿ ನಾನು ಆರ್ಗನೈಸ್ ಮಾಡಿದಾಗ ಎಲ್ಲ ಆ ಒಂದು ಪಾರ್ಟ್ನ ಡೆಕೋರ್ ಮಾಡಿದ್ರೆ ಖಂಡಿತ ತೋರಿಸ್ತೀನಿ. ಈಗ ನಾವು ಯಾವುದೇ ರೀತಿ ಡೆಕೋರ್ ಏನೂ ಮಾಡೋಕ್ಕೆ ಹೋಗ್ತಾ ಇಲ್ಲ, ಸುಮ್ಮನೆ ಆ ಜಾಗಕ್ಕೆ ಇಡಬೇಕು. ಈಗ ಸದ್ಯಕ್ಕೆ ಅಡುಗೆ ಮನೇಲಿ ಅಡುಗೆ ಮಾಡ್ಕೊಳ್ಳೋಕ್ಕೆ ಸಾಮಾನೆಲ್ಲ ಸಿಗೋ ಥರ ಸುಮ್ಮನೆ ಇಟ್ಕೊಂಡಿದ್ದೀವಿ ಅಷ್ಟೇ. ಆರ್ಗನೈಸ್ ಎಲ್ಲ ಏನೂ ಮಾಡಿಲ್ಲ, ಮುಂದೆ ಮಾಡಿದಾಗ ತೋರಿಸ್ತೀನಿ. ಆ್ಯಂಡ್ ಇಲ್ಲಿ ನೋಡ್ಬೋದು, ಇದು ನಾರ್ತ್ ಈಸ್ಟ್ ಕಾರ್ನರ್ ಬರುತ್ತೆ. ಹಾಗಾಗಿ ನಾನು ಆ ಜಾಗದಲ್ಲಿ ದೇವ್ರ ಮನೆ ಸೆಟಪ್ ಮಾಡ್ಕೊಂಡಿದ್ದೀನಿ. ಅದ್ರ ಪಕ್ಕನೇ ನಮ್ಮ ವಾಟರ್ ಡಿಸ್ಪೆನ್ಸರು ಆ್ಯಂಡ್ ನಮ್ಮ ಅತ್ತೆದು ಒಂದು ಮಿನಿ ಫ್ರಿಡ್ಜ್ ಇತ್ತು, ಅದನ್ನೆಲ್ಲ ಹಾಗೆ ಇಟ್ಕೊಂಡಿದ್ದೀವಿ. ನಾನು ತುಂಬ ಕಡೆ ನೋಡಿದ್ದೀನಿ, ಈ ಮನೆ ಹುಡ್ಕೋ ಪ್ರೋಸೆಸ್ಸಲ್ಲಿ ತುಂಬ ಜನ ದೇವ್ರ ಮನೆಯೇ ಮಾಡಿರೋದಿಲ್ಲ. ಅದು ಯಾಕೋ ಗೊತ್ತಿಲ್ಲ, ನಮಗೆ ದೇವ್ರ ಮನೆ ತುಂಬಾ ಇಂಪಾರ್ಟೆಂಟ್. ಬಟ್ ನಾವು ನೋಡಿದ್ದು ಎಷ್ಟೋ ಮನೇಲಿ ದೇವ್ರ ಮನೆಯೇ ಇರ್ತಿರ್ಲಿಲ್ಲ. ಈಗ ರೆಂಟ್ ಕೊಡೋ ಮನೆಯಲ್ಲಿ ಆ ಥರ ಕಟ್ಟಲ್ವೇನೋ ಏನೋ ಗೊತ್ತಿಲ್ಲ. ಈಗ ಒಬ್ರೊಬ್ರು ನಾರ್ತ್ ಅವ್ರಿಗೆಲ್ಲ ಬೇಡ ಅಂತಾನೋ ಈ what ever, ನನಗೆ ಅನಿಸುತ್ತೆ ಮನೆ ಕಟ್ಟಿದಾಗ ಮೇನ್ ಫಸ್ಟ್ ಅದು ಮಾಡಲೇಬೇಕಲ್ವ ಅನಿಸುತ್ತೆ. ಬಟ್ ಮೋಸ್ಟ್ ಆಫ್ the ಅಪಾರ್ಟ್ಮೆಂಟ್ಸಲ್ಲಿ ಅಲ್ಲೆಲ್ಲ ದೇವ್ರ ಮನೆ ಮಾಡೇ ಇರೋದಿಲ್ಲ. ನಾವು ಇನ್ನೇನು ಮಾಡೋದು, ಇಲ್ಲಿ ನಾವು ಸ್ವಲ್ಪ ಟೆಂಪ್ರವರಿಗಿರೋದು, ತುಂಬ ವರ್ಷ ಇರ್ತೀವಿ ಅಂತಲೂ ಇಲ್ಲ. ಟೆಂಪ್ರವರಿಗಿರೋದಕ್ಕೆ ಏನಕ್ಕೆ, ಇರೋದ್ರಲ್ಲೇ ಹೇಗಾಗುತ್ತೆ ಹಾಗೆ ಚಿಕ್ಕದಾಗೆ ಸೆಟಪ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಮ್ಮನೇಲಿ ಹೆಂಗಿದ್ರು ಇದು ಸಾಲಿಡ್ ವುಡ್ದು ಚೆಸ್ಟ್ ಆಫ್ ಡ್ರಾಯರ್ ಇತ್ತು. ಅದನ್ನು ನಾವು ದೇವ್ರ ಮನೆಗೇನೆ ಯೂಸ್ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಗಂಜಲ ಎಲ್ಲ ಹಾಕಿ ಕ್ಲೀನಾಗಿ ಒರೆಸಿ ಅದ್ರ ಮೇಲೆ ನಾನು ಚಿಕ್ಕದಾಗೆ ವೆಂಕಟೇಶ್ವರ ಫೋಟೋ, ಕಳಶ, ದೀಪ ಮಾತ್ರ ಇಟ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ್ದೆಲ್ಲ ಏನೂ ಇಟ್ಕೊಂಡಿಲ್ಲ. ನನಗೆ ಸ್ವಲ್ಪ ಈಸಿ ಆಗಲಿ ಆ್ಯಂಡ್ ಜಾಗ ಚಿಕ್ಕದಿರೋದ್ರಿಂದ ಚಿಕ್ಕದಾಗಿ ಚೊಕ್ಕದಾಗೆ ಹೇಗೆ ಸೆಟಪ್ ಮಾಡ್ಕೊಳ್ಳೋಕ್ಕಾಗುತ್ತೆ ನೋಡಿ, ಆ ಥರ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಸಂಜೆ ಆಗಿತ್ತು, ಪೂಜೆ ಮಾಡಿಬಿಡೋಣ ಅಂದ್ಬಿಟ್ಟು ಎಲ್ಲ ಹೂವು ಎಲ್ಲ ಹಾಕಿ ನಾನು ಪೂಜೆ ಮಾಡ್ತಾಯಿದ್ದೆ. ಹಾಗೇನೆ ವ್ಲಾಗ್ ಕೂಡ ತೊಗೊಂಡೆ. ನೀವು ತುಂಬ ಜನ ಕೇಳ್ತಾ ಇರ್ತೀರ ಮನೆಗೆ ಬಂದಮೇಲೆ ರೆಗ್ಯುಲರಾಗಿ ವ್ಲಾಗ್ ಹಾಕೋಕ್ಕಾಗಿಲ್ಲ ಅಂತ. ಹೌದು, ಒಂದು ಸ್ವಲ್ಪ ಹುಷಾರು ಬೇರೆ ತಪ್ಪಿದ್ದೆ. ಆಮೇಲೆ ನಮ್ಮದು ಸ್ವಲ್ಪ ಪರ್ಸ್ನಲ್ ಕೆಲಸದಲ್ಲಿ ಕೂಡ ನಾವು ಸ್ವಲ್ಪ ಬ್ಯುಸಿಯಾಗಿ ಹೋಗಿದ್ವಿ. ಹಾಗಾಗಿ ರೆಗ್ಯುಲರಾಗಿ ವ್ಲಾಗ್ ಹಾಕೋಕ್ಕೆ ಆಗಿಲ್ಲ. ಪ್ರತಿ ಸತಿ ಹಂಗೆ ಅನ್ಕೊತೀನಿ ನಾನು, ಕಂಟಿನ್ಯೂಸ್ ಆಗಿ ವ್ಲಾಗ್ ಹಾಕಬೇಕು. ನೀವೆಲ್ಲ ಅಷ್ಟು ಪ್ರೀತಿಯಿಂದ ಕಮೆಂಟ್ಸ್ ಹಾಕ್ತೀರಾ, ಮೆಸೇಜಸ್ ಮಾಡ್ತೀರಾ, ನಾನು ಸೀರಿಯಸ್ ಆಗಿ ಮಾಡಬೇಕು ಅಂತ. ಬಟ್ ಏನಾದರೂ ಒಂದಾಗಿ ಈ ಥರ ಬ್ರೇಕ್ ಆಗಿಬಿಡುತ್ತೆ. 2-3 ದಿನ ವ್ಲಾಗ್ ಹಾಕೋಕ್ಕಾಗಲ್ಲ. ಲಾಸ್ಟ್ ಸತಿ ಅಂತೂ 5 ದಿನ ಹಾಕೋಕ್ಕೆ ಆಗಿರಲಿಲ್ಲ. ಬಟ್ ನೋಡೋಣ, ಡಿಸೆಂಬರಿಂದ ಕರೆಕ್ಟಾಗಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ಎಲ್ಲ ಮುಗೀತು, ಈಗ ಸ್ಟಾರ್ಟ್ ಮಾಡಬೇಕು ಅಂದಾಗ ಹುಷಾರು ತಪ್ಪದೆ ಈ ಥರ ಆಯಿತು. ಏನು ಮಾಡೋಕ್ಕಾಗಲ್ಲ, ಲೈಫ್ ನಾವು ಅಂದ್ಕೊಂಡಂಗೆ ಇರೋದಿಲ್ಲ ಅಂತಾರಲ್ಲ ಆ ಥರ. ಆ್ಯಂಡ್ ತುಂಬ ಜನ ತುಂಬ ಕಮೆಂಟ್ಸ್ ಎಲ್ಲ ಬರ್ತಾಯಿದೆ, ಬ್ಯಾಗ್ ಲಿಂಕ್ ಎಲ್ಲ ಕೇಳಿದ್ರಿ. ಬ್ಯಾಗ್ ಲಿಂಕ್ ಏನಾಗಿತ್ತು ಅಂದರೆ ಅದು ಆಫರಲ್ಲಿ ಇತ್ತಲ್ಲ, ಆವಾಗ ನಾನು ತರಿಸ್ಕೊಂಡಿದ್ದೆ. ಅದು ನೋಡಿದ್ರೆ ಇವಾಗ not available ಅಂತ ಬರ್ತಾ ಇದೆ. ಅದೇ ಥರ ಸಿಮಿಲರ್ ಯಾವ್ದಾದ್ರು ಹುಡುಕಿ ನಾನು ನಿಮಗೆ ಬ್ಯಾಗ್ನ ಲಿಂಕ್ ಕೊಡ್ತೀನಿ. ನೀವೇನಂದರೆ ಜಂಬೋ ಬ್ಯಾಗ್ ಅಂತ ನೀವು ಹುಡುಕಿ ಯಾವಾಗ ಹುಡುಕ್ತೀರಾ ಗೊತ್ತಾ, ಯಾವ್ದಾದ್ರು ಈ ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟಲ್ಲಿ 80% ಆಫ್ ನಡೆಯುತ್ತೆ ಗೊತ್ತಾ, ಅಂಥ ಟೈಮಲ್ಲಿ ಹುಡುಕಿ. ಆವಾಗ ನಿಮಗೆ ಸ್ವಲ್ಪ ಪ್ರೈಸ್ ಕಮ್ಮಿ ಇರುತ್ತೆ. ಕಾರ್ಟ್ಗೆ ಹಾಕಿಟ್ಕೊಂಡು ನೀವು ಬೈ ಮಾಡ್ಬೋದು. ಆ ಥರನೇ ನಾನು ಯೂಶ್ವಲಿ ಮಾಡೋದು. <clears throat> ನನಗೀಗೇನಾದ್ರು ಅರ್ಜೆಂಟಾಗಿ ಬೇಕಾಗಿಲ್ಲ, ಮುಂದೆ ಫ್ಯೂಚರಲ್ಲಿ ಅದು ಬೇಕು, ಹೆಲ್ಪ್ ಆಗುತ್ತೆ ಅನ್ನೋದನ್ನ ಈ ಥರ ಆಫರ್ ಟೈಮಲ್ಲಿ ಸರ್ಚ್ ಮಾಡಿ ಬೈ ಮಾಡಿ ಇಟ್ಕೊಂಡಿರ್ತೀನಿ. ಖಂಡಿತ ಹೆಲ್ಪ್ ಆಗುತ್ತೆ ನಮಗೂ ಹಾಗೆ ಆಗಿರೋದು. ಇದೆಲ್ಲ ಏನು ವೇಸ್ಟ್ ಆಗೋದಿಲ್ಲ, ಈಗಿಲ್ಲನೇ ಫ್ಯೂಚರಲ್ಲಿ ನಾವು ಯೂಸ್ ಮಾಡ್ಬೋದು. ಸ್ವಂತ ಮನೆ ಮಾಡಿಕೊಂಡ್ರು ಕೂಡ ನಮಗೇನಾದ್ರು ರೇರಾಗಿ ಯೂಸ್ ಮಾಡೋ ಅಂಥದ್ದನ್ನೆಲ್ಲ ನಾವು ಹಟ್ಟಕ್ಕೆ ಸ್ಟೋರ್ ಮಾಡೋದಕ್ಕೆ ಕೂಡ ಈ ಥರ ಬ್ಯಾಗ್ಗಳನ್ನ ಯೂಸ್ ಮಾಡ್ಬೋದು. ಅದರಿಂದ ನಿಮ್ಗೆ ಯಾವುದೇ ರೀತಿ ಈ ಜಿರಳೆ ಆ ಥರ ಕಾಟಗಳಿರೋದಿಲ್ಲ. ಇದರಲ್ಲಿ ಹಾಕಿ ಇಟ್ಟರೆ ಸೇಫಾಗಿರುತ್ತೆ. ಒಂದೇನೆಂದರೆ ಇದರಲ್ಲಿ ನೀವು ಈ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ, ಒಂದು ಪ್ಯಾಕೆಟ್ನ ಇದ್ರೊಳಗೆ ಇಟ್ಬಿಟ್ರೆ ನಿಮ್ಮ ಸ್ಯಾರೀಸ್ ಆಗಿರ್ಬೋದು, ಇಲ್ಲ ನಿಮ್ಮ ಏನೇ ಐಟಮ್ ಇಡ್ತೀರೋ ಅದು ತುಂಬ ಹಾಗೆ ಇರುತ್ತೆ, ಯಾವುದೇ ರೀತಿ ಮಾಯಿಶ್ಚರ್ ಆಗಿರಲ್ಲ, ಇಲ್ಲ ಸ್ಮೆಲ್ ಬರೋ ಥರದ್ದು, ಈ ವಸ್ತಿ ಹಿಡ್ದು ಒಂಥರ ಸ್ಮೆಲ್ ಬರುತ್ತಲ್ಲ ಆ ಥರ ಎಲ್ಲ ಏನೂ ಆಗದೆ ಇರೋದಕ್ಕೆ ನಾನು ಅದು ಒಂದು ಕೂಡ ತರಿಸ್ಕೊಂಡಿದ್ದೀನಿ.
ನಿಮಗೆ ತೋರ್ಸೋಕ್ಕೆ ಆಗಿಲ್ಲ. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಈ ಥರ ಒಂಚೂರು ತಲೆ ಉಪಯೋಗಿಸಿದ್ರೆ ಏನೂ ಆಗೋದಿಲ್ಲ. ನೀವು ಆರಾಮಾಗೆ ಈ ಥರ ಬ್ಯಾಗ್ಸ್ಗೆ ಹಾಕಿ ನಿಮ್ಮ ಬಿಲಾಂಗಿಂಗ್ಸ್ ಏನೇ ಇದ್ರೂ ಇಟ್ಕೊಳ್ಬೋದು. ಆ್ಯಂಡ್ ಇನ್ನೊಂದೇನೆಂದರೆ, ನೀವು ಮೂವರ್ಸ್ ಆ್ಯಂಡ್ ಪ್ಯಾಕರ್ಸ್ಗೆ ಪೇ ಮಾಡಿದೆ ಅಂತ ಹೇಳಿದ್ರಿ, ಎಷ್ಟು ಪೇ ಮಾಡಿದ್ರಿ ಹೇಳಿ ಅಂತ ತುಂಬ ಜನ ಕೇಳ್ತಾಯಿದ್ರಿ. ನಾವು ಪರ್ ಟ್ರಿಪ್ಗೆ 12,000 ಪೇ ಮಾಡಿದ್ದೀನಿ. ಸೊ ಡಿಪೆಂಡ್, ನಾನು ಅವಾಗಲೇ ಹೇಳ್ದಂಗೆ ನಿಮ್ಗೆ ಎಷ್ಟು BHK ಇದೆ, ಒಂದು ಮನೆಯಿಂದ ಒಂದು ಮನೆಗೆ ಎಷ್ಟು ದೂರ ಆಗುತ್ತೆ, ಆ ಥರ ನೀವು ಅದನ್ನು ನೋಡಿ ತೊಗೊಬೋದು. ನಂದು ನಮ್ಮ ಮನೇಲಿ ಐಟಮ್ ಜಾಸ್ತಿ, ನಮ್ಮ ಐಟಮ್ ಜೊತೆ ನಮ್ಮ ಅತ್ತೆ ಐಟಮ್ ಇತ್ತು. ಆ್ಯಂಡ್ ನಮ್ಮ ಹಳೆ ಮನೆಯಿಂದ ಈ ಮನೆಗೆ ಸ್ವಲ್ಪ ದೂರ ಆಯಿತು. ಸೊ ಅದನ್ನೆಲ್ಲ ಮೈಂಡಲ್ಲಿ ಇಟ್ಕೊಂಡು ಅವರು ಚಾರ್ಜ್ ಮಾಡ್ತಾರೆ. ಆ್ಯಂಡ್ ಎಷ್ಟು BHK ಆ ಥರದ್ದೆಲ್ಲ. ನಿಮ್ಮ ಮನೆ ಚಿಕ್ಕದಿರ್ಬೋದು, ಇಲ್ಲ ನಿಮ್ಮ ಹತ್ರ ಇರೋ ಐಟಮ್ಗಳು ಕಮ್ಮಿ ಇರ್ಬೋದು, ಇಲ್ಲ ಇನ್ನೂ ಜಾಸ್ತಿನೂ ಇರ್ಬೋದು. ಸೊ ನೀವು ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡೋದು ಬೆಟರ್. ನಾನು ಹೇಳಿದ ಪ್ರೈಸೇ ನಿಮಗೂ ತಗೋತಾರೆ ಅನ್ನೋದು ಏನೂ ಇಲ್ಲ. ಕಮ್ಮಿನೂ ಆಗ್ಬೋದು, ಜಾಸ್ತಿ ಕೂಡ ಆಗ್ಬೋದು. ಬಟ್ ನಾವು ಪರ್ ಟ್ರಿಪ್ಗೆ 12,000 ಅಂತ ಪೇ ಮಾಡಿದ್ದೀವಿ. ಯಾವುದೇ ರೀತಿ ಕೊಲಾಬ್ರೇಷನ್ ಅಂತೂ ಅಲ್ವೇ ಅಲ್ಲ. ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ, ಕೊಲಾಬ್ರೇಷನ್ ಅಂದರೆ ನಾನು ಕೊಲಾಬ್ರೇಷನ್ ಅಂತ ಹೇಳ್ಬಿಡ್ತೀನಿ, ಆ ಥರ ಎಲ್ಲ ಏನಿಲ್ಲ. ನಾವು ಪೇ ಮಾಡಿರೋದ್ರಿಂದ ಪೇ ಮಾಡಿರೋದು ಅಂತ ಹೇಳಿದ್ದೀನಿ. ಆ್ಯಂಡ್ ಇವಾಗ ಏನಿದೆ ನೋಡಿ, ದೇವ್ರ ಮನೆ ಚೆಸ್ಟ್ ಆಫ್ ಡ್ರಾವರ್ ಫುಲ್ಲು, ಅದರಲ್ಲಿ ನಾನು ದೇವ್ರ ಸಾಮಾನ್ಯ ಐಟಮ್ಗಳನ್ನೇ ಇಟ್ಕೊಂಡಿದ್ದೀನಿ. ಮಾಮೂಲಿ ಎಣ್ಣೆ, ದೀಪ, ಬತ್ತಿಗಳೆಲ್ಲ ಇದೆಯಲ್ಲ, ಇನ್ನೂ ಒಂದೆರಡು ಡ್ರಾ ಸುಮ್ಮನೆ ಖಾಲಿ ಇದೆ. ಬಟ್ ಅದ್ರಲ್ಲಿ ಬೇರೆ ಏನೂ ಇಡಬಾರ್ದು, ಬರೀ ದೇವ್ರ ಐಟಮ್ಗಳು ಮಾತ್ರ ಇಡಬೇಕು ಅಂದ್ಬಿಟ್ಟು ಅದನ್ನು ಮಾತ್ರ ಇಟ್ಕೊಂಡಿದ್ದೀನಿ. ಇನ್ನು ಅದನ್ನು ಕೂಡ ಜೋಡಿಸಿ ಆರ್ಗನೈಸ್ ಮಾಡ್ಕೋಬೇಕು, ಅದಕ್ಕೂ ಟೈಮ್ ಆಗಿಲ್ಲ. ಚಿಕ್ಕ ಚಿಕ್ಕದೇ ಆಗಲಿ, ಇವಾಗ ಸದ್ಯಕ್ಕೆ ಸ್ವಲ್ಪ ನಮಗೂ ರೆಸ್ಟ್ ಬೇಕಲ್ವಾ. ಬ್ಯಾಕ್ ಟು ಬ್ಯಾಕ್ ಎಲ್ಲ ನಾವು ಮಾಡ್ಕೊಳಕ್ಕೆ ಹೋದರೆ ಬಾಡಿ ಕೂಡ ಸಪೋರ್ಟ್ ಮಾಡೋದಿಲ್ಲ, ಹುಷಾರು ತಪ್ಪೋದಾಗುತ್ತೆ. ಆ್ಯಂಡ್ ಹೊಸ ಜಾಗ, ಆ್ಯಂಡ್ ಈ ಮನೆ ಸ್ವಲ್ಪ ಕೋಲ್ಡ್ ಅನ್ಸುತ್ತೆ ಆ ಮನೆ ಕಂಪೇರ್ ಮಾಡಿದ್ರೆ. ಇಲ್ಲಿ ವಾತಾವರಣ ಎಲ್ಲ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಅದಕ್ಕೂ ನಮ್ಮ ಬಾಡಿಗೂ ಅಡ್ಜಸ್ಟ್ ಆಗೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. <clears throat> ನೀವು ಅಲ್ಲಿ ನೋಡ್ಬೋದು, ರೇಷನ್ದು ಬಾಕ್ಸ್ ಅದೆಲ್ಲ ಹಾಗೇ ಇದೆ. ಹೆಂಗೋ ಚಿಕ್ಕ ಚಿಕ್ಕದಾಗಿ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ದಿನ ಟೈಮ್ ಕೊಡಿ, ಫುಲ್ ಮನೆ ಹೋಮ್ ಟೂರ್ ಮಾಡ್ತೀನಿ. ಒಂದು ಮಟ್ಟಕ್ಕಾದರೂ ಆರ್ಗನೈಸ್ ಮಾಡಿ ನಿಮಗೆ ತೋರಿಸ್ಬೇಕು ಅಂತ. ಯಾಕಂದರೆ ಹಂಗಂಗೆ ತೋರ್ಸೋಕೆ ನನಗೂ ಇಷ್ಟ ಆಗಲ್ಲ. ಚೆನ್ನಾಗಿರೋ ಮನೆನ ಚೆನ್ನಾಗೇ ಡೆಕೋರೇಟ್ ಮಾಡಿ ನಿಮಗೆ ತೋರಿಸ್ಬೇಕು ಅಂತ ಆಸೆ ಇದೆ. ಆ್ಯಂಡ್ ನನಗೆ ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು, ಈ ಮನೆ ಆರಾ ಅಷ್ಟು ಚೆನ್ನಾಗಿಲ್ಲ, ಇಲ್ಲ ವಾಸ್ತು ಇಲ್ಲ ಅಂತ. ಆ ಮನೆ ಈ ಮನೆ ಸೇಮ್ ವಾಸ್ತು. ನಾವು ಲಾಸ್ಟ್ ಟೈಮ್ ಇದ್ರಲ್ಲ, ಡೋರ್ ಫೇಸಿಂಗ್ ಹಿಡ್ದು ಕಿಚನ್ ಪ್ರತಿ ಒಂದು ಆ ಮನೆ ಈ ಮನೆ ಸೇಮ್ ವಾಸ್ತು ಇದೆ. ನಿಮಗೆ ಡ್ಯೂಪ್ಲೆಕ್ಸ್ ಮನೆ ಇರೋದ್ರಿಂದ ನಿಮ್ಗೆ ಅಷ್ಟು ಗೊತ್ತಾಗಲ್ಲ. ಆ್ಯಂಡ್ ವೀಡಿಯೋದಲ್ಲೆಲ್ಲ ತೋರಿಸಿದ್ರೆ ನಿಮಗೆ ಹೇಗೆ ಗೊತ್ತಾಗುತ್ತೆ ಹೇಳಿ ವಾಸ್ತು ಎಲ್ಲ. ನಾವು ಅದೆಲ್ಲ ಚೆಕ್ ಮಾಡೇ ಬರೋದು. ಸುಮ್ಮನೆ ಎಲ್ಲ ನಾವು ಒಂದು ಮನೆ ಸಿಕ್ಬಿಡ್ತು ಕಮ್ಮಿಗೆ ಅಂತೆಲ್ಲ ಹೋಗೋರೆ ಅಲ್ಲ. ಸುನಿ ಇದ್ರ ಮೇಲೆಲ್ಲ ತುಂಬಾ ನಂಬ್ತಾರೆ. ಆ್ಯಂಡ್ ಅದನ್ನೆಲ್ಲ ನಾವು ಚೆಕ್ ಮಾಡೇ ಹೋಗೋದು. ಆ್ಯಂಡ್ ನಾವು ಪ್ರತಿ ಸತಿ ಹೋಗೋದು ನಾರ್ತ್ ಫೇಸಿಂಗ್ ಡೋರ್ಗೆ, ನಮಗೆ ಅದು ಆಗಿ ಬಂದಿದೆ. ಸೊ ಹಾಗಾಗಿ ನಾವು ನಾರ್ತ್ ಫೇಸಿಂಗ್ ಡೋರ್ಗೆ ಬಂದಿದ್ದೀವಿ. ಆ್ಯಂಡ್ ವಾಸ್ತು ಪಕ್ಕ ಇದೆ. ಮನೆ ಆರಾ ಅಂತ ಹೇಳಿದ್ರು ಯಾರೋ ಒಬ್ಬರು. ಅದು ಡಿಪೆಂಡ್, ನೀವು ಹೇಗೆ ಪಾಸಿಟಿವ್ ಆಗಿ ಇಟ್ಕೊತೀರಾ, ನೀವು ಹೇಗೆ ಮನೆನ ಕ್ಲೀನಾಗೆ ಆ್ಯಂಡ್ ಆ ಮನೇಲಿರೋ ಜನದ ಮೇಲೂ ಡಿಪೆಂಡ್ ಆಗುತ್ತೆ. ಮನೆ ಆರ ಅಂತ ಎಲ್ಲ ಏನೂ ಇರಲ್ಲ, ಅದನ್ನು ನಾನು ನಂಬೋದಿಲ್ಲ. ನಾವು ಹೇಗಿರ್ತೀವಿ, ನಾವು ಹೇಗಿದ್ದೀವಿ ಮನೇಲಿ ಅನ್ನೋದು ಮೇಲೆ ಮನೆದು ಆರ ಬರುತ್ತೆ ಅಷ್ಟೇ. ಆ್ಯಂಡ್ ಸ್ವಲ್ಪ ಇದು ಸ್ವಲ್ಪ ಹಳೆ ಮನೆ, ಆ ಮನೆಗೆ ಕಂಪೇರ್ ಮಾಡಿದ್ರೆ ಈ ಮನೆ ಹಳೇದು, ತುಂಬ ತೀರಾ ಹಳೆ ಥರನೂ ಅಲ್ಲ. ಇವಾಗ ತುಂಬ ತೀರಾ ಹಳೇದು ಅಂದರೆ ಕಿಚನಲ್ಲೆಲ್ಲ ಕ್ಯಾಬಿನೆಟ್ಸ್ ಆ ಥರ ಎಲ್ಲ ಇರೋದೇ ಇಲ್ಲ. ಆ ಥರ ಹಳೆ ಮನೆ ಅಲ್ಲ, ಒಂಚೂರು ಒಂದು ನನ್ನ ಪ್ರಕಾರ ಇದು ಒಂದು 6 ಇಯರ್ಸ್ ಆ ಥರ ಓಲ್ಡ್, 6-8 ಇಯರ್ಸ್ ಓಲ್ಡ್ ಮನೆ ಇದು. ಹಾಗಾಗಿ ನಿಮಗೆ ಆ ಮನೆ ಫುಲ್ ಮಾಡ್ರನ್, ಈಗ ಅದು 2 ಇಯರ್ಸ್ ಬ್ಯಾಕ್ ಕಟ್ಟಿರೋ ಮನೆ. ಆ ಮನೆಗೂ ಈ ಮನೆಗೂ ನಿಮ್ಗೆ ಏನು ಅನಿಸುತ್ತೆ ಅಂದರೆ ಆ ಥರ ನಿಮಗೆ ಫೀಲ್ ಬಂದಿರ್ಬೋದು ಅಷ್ಟೇ. ಬಟ್ ನಮ್ಗೆ ಯಾರಿಗೂ ಮನೇಲಿರೋರ್ಗೆ ಆ ಥರ ಎಲ್ಲ ಏನೂ ಅನಿಸಿಲ್ಲ. ನಾವು ಎಷ್ಟು ಪಾಸಿಟಿವ್ ಆಗಿರ್ತೀವಿ, ಮನೇನ ಎಷ್ಟು ಕ್ಲೀನಾಗಿ ಇಟ್ಕೊಂಡಿರ್ತೀವಿ ಅಷ್ಟೇ ಚೆನ್ನಾಗಿರುತ್ತೆ. ಆ್ಯಂಡ್ ವಾಸ್ತು ಎಲ್ಲ ಚೆನ್ನಾಗೇ ಇದೆ ಮನೆ. ಪಾಸಿಟಿವ್ ಆಗಿರೋಣ, ಯಾಕೆ ನೆಗೆಟಿವ್ ಆಗಿ ಯೋಚನೆ ಮಾಡಬೇಕು ಅನ್ನೋದಷ್ಟೇ. ನಮ್ಗೆ ಯಾವುದೇ ರೀತಿ ನೆಗೆಟಿವ್ ಥಾಟ್ಸ್ ಆಗಲಿ ಈ ಮನೆ ಮೇಲೆ ನೆಗೆಟಿವ್ ಅನಿಸೇ ಇಲ್ಲ. ನಮ್ಮ ಮನೆ ಹಾಲುಕ್ಸಕ್ಕೆ ಬಂದಾಗೂ ಅಷ್ಟೇ ಎಲ್ಲರೂ ಪಾಸಿಟಿವೇ ಕೊಟ್ಟರು. ಆ ಮನೆಗಿಂತ ಈ ಮನೆ ತುಂಬಾ ಚೆನ್ನಾಗಿ ಅನಿಸುತ್ತೆ, ಈ ಮನೇಲಿ ಆ ಒಂದು ಕಳೆ ಇದೆ ಆ್ಯಂಡ್ ನಿಮಗೆ ತುಂಬ ಚೆನ್ನಾಗಾಗುತ್ತೆ, ಆ ಮನೆಗಿಂತ ಈ ಮನೆ ಬೆಟರ್ ಇದೆ ಅಂತಲೇ ಹೇಳಿರೋದು. ಸ್ಪೇಷಿಯಸ್ ಆಗಿದೆ. ಆ್ಯಂಡ್ ರೂಮ್ಸ್ ನೀವೆಲ್ಲ ಮೇಲೆ ನೋಡೇ ಇಲ್ಲ, ಮಾಸ್ಟರ್ ಬೆಡ್ರೂಮ್ಸ್ ಎಲ್ಲ ಮಾಡಿ ಎಲ್ಲ ತುಂಬಾ ಚೆನ್ನಾಗಿದೆ. ಹಾಗಾಗಿ ನಿಮಗೆ ಬರೀ ಹಾಲು ಅಡುಗೆ ಮನೆ ನೋಡಿ, ಅದರಲ್ಲೂ ಮನೆ ಶಿಫ್ಟಿಂಗ್ ಆಗಿರೋ ಐಟಮ್ ಎಲ್ಲ ನಿಮಗೆ ಒಂದೇ ಸತಿ ನೋಡಿ ಮೇ ಬಿ ನಿಮ್ಗೆ ಆ ಥರ ಫೀಲ್ ಆಗಿರ್ಬೋದಷ್ಟೇ. ಬಟ್ ನಮಗೆಲ್ಲ ಸೆಟ್ ಆಗ್ತಾಯಿದೆ ಆ್ಯಂಡ್ ಚೆನ್ನಾಗಿ ಅನಿಸುತ್ತೆ, ಯಾವುದೇ ರೀತಿ <clears throat> negative ಇಲ್ಲ, ಚೆನ್ನಾಗಿದೆ ಮನೆ, ನಮಗೆ ಸೆಟ್ ಆಗಿದೆ. ಆ್ಯಂಡ್ ಕಮಿಂಗ್ ಟು ತುಂಬ ಕಮೆಂಟ್ಸ್ ಬರ್ತಾ ಇರುತ್ತೆ ಪರ್ಸ್ನಲ್ ವಿಷಯಗಳ ಬಗ್ಗೆ, ಅದು ಜನ ಬಿಡೋದೇ ಇಲ್ಲ ಎಷ್ಟು ಸತಿ ಕೇಳಿದ್ರು. ರೀಸೆಂಟಾಗಿ ನಾನು ತುಂಬ ಬೇಜಾರು ಮಾಡ್ಕೊಂಡೆಲ್ಲ ವೀಡಿಯೋ ಮಾಡಿದ್ದೆ. ಆ್ಯಂಡ್ ತುಂಬ ಜನ ಎಷ್ಟೊಂದು ತಲೆ ಕೆಡ್ಸ್ಕೊಬೇಡಿ ಸ್ವಾತಿ, ಯಾಕೆ ಬಿಟ್ಬಿಡಿ ಅಂತ ಹೇಳಿದರೆ, ಆವಾಗಲೇ ಅಂದ್ಕೊಂಡೆ ಈ ಥರ ನೆಗೆಟಿವ್ ಕಮೆಂಟ್ ಇಲ್ಲ ನನಗೆ ಬೇಜಾರಾಗುವಂಥ ಕಮೆಂಟ್ಗಳನ್ನ ಡಿಲೀಟ್ ಮಾಡಿಬಿಡಬೇಕು ಆ್ಯಂಡ್ ರೆಸ್ಪಾಂಡ್ ಮಾಡಬಾರ್ದು ಅಂತ. ಯಾಕಂದರೆ ಒಂದಷ್ಟು ವಿಷಯಗಳು ಸರಿ ಇಲ್ಲ ಅಂತ ನಿಮಗೂ ಗೊತ್ತು, ನಮಗೂ ಗೊತ್ತು. ಆ್ಯಂಡ್ ನಾನು ಅದ್ರ ವಿಷಯದ ಬಗ್ಗೆ ಮಾತಾಡಲ್ಲ ಅಂತ ಹೇಳಿದ್ದೀನಿ, ಮಾತಾಡಲ್ಲ. ಯಾಕಂದರೆ ಎಲ್ಲ ಸರಿ ಹೋಗಲ್ಲ, ಎಲ್ಲರ ಮನೇಲಿ ಏನಾದ್ರು ಒಂದಿರುತ್ತೆ, ಎಲ್ಲರ ಲೈಫಲ್ಲಿ ಏನಾದ್ರು ಒಂದಿರುತ್ತೆ. ಅದೆಲ್ಲ ಸರಿ ಹೋಗಬೇಕಂದ್ರೆ ಅದಕ್ಕೆ ಅದೇ ಆದ ಒಂದು ಟೈಮ್ ಸ್ಪೇಸ್ ಬೇಕಾಗುತ್ತೆ. ನೋಡೋಣ ಯಾವಾಗ ಸರಿ ಹೋಗುತ್ತೆ ಏನು ಅಂತ. ಆ್ಯಂಡ್ ಆ ವಿಷಯದ ಬಗ್ಗೆ ನಾನು ಮಾತಾಡಿದ್ದಿಲ್ಲ, ನೀವು ಸುಮ್ಮನೆ ಕೇಳ್ತಾ ಇರ್ತೀರಾ, ನಿಮ್ಮ ಹಾಲುಕ್ಸ್ದಾಗ ನಿಮ್ಮ ಫ್ಯಾಮಿಲಿ ಬಂದಿಲ್ವಾ, ಆ್ಯಂಡ್ ನೀವೆಲ್ಲ ಚೆನ್ನಾಗಾದರೆ ನಿಮ್ಮಮ್ಮನಿಗೆ ಮೇಲೆ ನೋಡಿ ನಿಮ್ಮಮ್ಮ ಖುಷಿ ಪಡ್ತಾರೆ, ಅದೆಲ್ಲ ನಮಗೂ ಗೊತ್ತಿದೆ, ಮೈಂಡಲ್ಲಿ ಇರುತ್ತೆ ಅದೆಲ್ಲ. But it all takes time ಅನಿಸುತ್ತೆ. ನೋಡೋಣ, ಚೆನ್ನಾಗಾದರೆ ಆಬ್ವಿಯಸ್ಲಿ ನಿಮಗೆ ಗೊತ್ತಾಗೇ ಆಗುತ್ತೆ, ನಾವೇನೋ ನಿಮಗೆ ಹೈಡ್ ಮಾಡೋಕ್ಕಾಗೋದೇ ಇಲ್ಲ, ಆಯಿತಾ? ಈ ವಿಷಯದ ಬಗ್ಗೆ ಬರ್ತಾ ಇರುತ್ತೆ. ಆ್ಯಂಡ್ ನಾನು ನಿಜವಾಗ್ಲೂ ಹೇಳಬೇಕಂದ್ರೆ ಡಿಲೀಟ್ ಮಾಡ್ತಾಯಿರ್ತೀನಿ ಅಷ್ಟೆ. ಸುಮ್ಮನೆ ಬೇಡ, ನಾವು ಅವ್ರು ಹಾಕಿರ್ತಾರೆ, ಅದಕ್ಕೆ ಇನ್ಯಾರು ಏನಾರು ಕಮೆಂಟ್ ಹಾಕೋದು, ಇಲ್ಲ ಅದು ಬೇರೆ ಯಾರೋ ನೋಡೋದು, ಬೇಡವೇ ಬೇಡ ಏನಕ್ಕೆ ಅಂದ್ಬಿಟ್ಟು ನಾನು ಈ ಒಂದು ಮ್ಯಾಟ್ರಲ್ಲಿ ಏನೇ ಕಮೆಂಟ್ ಬಂದರೂ ನಾನು ಡಿಲೀಟ್ ಮಾಡ್ತಾಯಿರ್ತೀನಿ. ಇವಾಗೆಲ್ಲ ಅದೇ ಹೇಳಿಲ್ವ, ಇವಾಗ ನಮ್ಮ ಅತ್ತೆದು ನೋಡಿ, ಅವಾಗೆಲ್ಲ ಆ ಬಾಂಡಿಂಗ್ ಇರಲಿಲ್ಲ, ಆ ಒಂದು ಇವಾಗಿರೋ ಅಂಥ ಒಂದು ಒಳ್ಳೆ ಟೈಮ್ ಅವಾಗ ಇರಲಿಲ್ಲ. ಇವಾಗ ಬೆಟರ್ ಆಗಿದೆ, ಚೆನ್ನಾಗಾಗಿದೆ. ಇವಾಗ ಒಂದೊಂದು ಒಳ್ಳೆ ಬಾಂಡ್ ಬೆಳೀತಾ ಇದೆ. ಇದಕ್ಕೆಲ್ಲ ಟೈಮ್ಸ್ ಬೇಕಾಗುತ್ತೆ. ಆ್ಯಂಡ್ ದೇವ್ರ ಹತ್ರ ಬೇಡ್ಕೊಳ್ಳೋಣ, ಎಲ್ಲ ಸರಿ ಹೋಗಲಿ, ಚೆನ್ನಾಗಾಗಲಿ ಅಂತ ಅಷ್ಟೇ. ಅಷ್ಟು ಬಿಟ್ಟು ಬೇರೆ ಏನಿಲ್ಲ.
ಏನೋ ಮಾಡ್ತಾ ಇದೆಯಾ?
ಸೊಳ್ಳೆ ಚಚ್ಚು.
ಸೊಳ್ಳೆ ಕಚ್ತಾ ಇದೆಯಾ?
ಪ್ಲಂಬರ್ ಬಂದಲ್ಲ.
ಏನು ಮಾಡ್ತಾ ಇದೀಯ?
ನೋಡಿ, ಚಪಾತಿ, ಟೊಮೆಟೊ ಗೊಜ್ಜು. ಬೆಳಿಗ್ಗೆನೆ ವಡೆ.
ಬೆಳಿಗ್ಗೆ ಎಲ್ಲ 11:30 ಆಯ್ತಿಲ್ಲ.
ಅದು ಬೆಳಿಗ್ಗೆನೆ ಅಲ್ವಾ? 11:30 ಆಗಿಲ್ಲ, 10:30.
ಏನೋ ಮಾಡ್ತಾ ಇದೀಯ ವೀರು ನೀನು? ಹ್ಞೂ, ಸೊಳ್ಳೆ ಕಚ್ತಾ ಇದೆಯಾ? ಎಲ್ಲಿ ಸೊಳ್ಳೆ? ಎಲ್ಲಿ ಸೊಳ್ಳೆ? ನೀ ಏನು ಮಾಡ್ತಾ ಇದೀಯ ಸೊಳ್ಳೆ ಕಚ್ತಾ ಇದ್ರೆ?
ತುಟ್ಟಿದೆ.
ಪಟ್ ಅಂತ ಹೊಡಿಬೇಕು ತಾನೆ?
ಒಡಿಯ.
ಬಾಕ್ಲು ತೆಗೆದ್ರೆ ಸೊಳ್ಳೆ ಬತ್ತೈತೆ. ಕೂಕು ಕೂಕು, ಒಳ್ಳೆ ಜಾಗ ಇವಾಗ. ನೀ ಏನೋ ಮಾಡ್ತಾ ಇದೀಯಾ? ಎಗರ್ತಾ ಇದೆಯಾ? ಬಾಗ್ಲು ತೆಗೆದ್ರೆ ಸೊಳ್ಳೆ ಬತ್ತೈತೆ.
ಮಮ್ಮ, ಪಾಪ, ಪಾಪ.
ಹ್ಞೂ.
ಇಟ್ಟು ಹೊಡಿಬಾರ್ದು ಅಂತ ಮತ್ತೆ ಇನ್ನೇನು ಮಾಡೋದು, ಮಗು ಬೇರೆ.
ಏನು ಇಟ್ಟು ಹೊಡಿಬಾರ್ದು?
ಸೊಳ್ಳೆಗೆ.
ಸೊಳ್ಳೆ ಯಾರಾದ್ರೂ ಇಟ್ಟು ಹೊಡಿತಾರಾ?
ವಾಸನೆಗೆ ಬರಲ್ಲ ಕಣ.
ಹೊಡಿಬಾರ್ದು, ಪಾಪ ಇದೆ ಅದೆಲ್ಲ.
ಅದೇ ಹೊಡಿಬಾರ್ದು. ಅದೇ ನಾನು.
ಕಿಟಕಿ ಹತ್ರ ಹೊಡಿಬೇಕು.
ಅಲ್ಲೆಲ್ಲ ಹೊಡ್ಕೊ, ಮನೆ ಒಳಗಡೆ ಹೊಡಿಬೇಡ ಅಷ್ಟೆ. ಇಲ್ಲ, ಒಂದು ಮಾಡ್ರಿ, ರಾತ್ರಿ ನಾವು ಮೇಲೆ ಹೋಗ್ತೀವಲ್ಲ ಮಲ್ಕೊಳಕ್ಕೆ, ಅವಾಗ ಹೊಡೀರಿ.
ಒಳಗಡೆ?
ಹ್ಞೂ, ಒಳಗೆ ಹಾಲಲ್ಲಿ.
ಏಯ್.
ಅಲ್ಲಿ ಇಲ್ಲಿ ಹೊಡ್ದು ಬಿಡ್ರಿ.
ಅದು ಜಿರಳೆದು, ಅದು ಸೊಳ್ಳೆದಲ್ಲ.
ಅಲ್ಲ, ಬೇಕಾದ್ರೆ ಅವಾಗ ಗುಡ್ ನೈಟ್ ಕಾಯಿಲ್ ಹಾಕ್ಬಿಡು. ನಾವು ಹೋಗ್ತೀವಿ ನೋಡು, ಅವಾಗ ರಾತ್ರಿ ಇಲ್ಲಿ ಆನ್ ಮಾಡ್ಬಿಟ್ಟು ಹೋಗು, ಅವ್ನು ಇರುವಾಗ ಬೇಡ.
ರಾತ್ರಿ ಬೆಳಿಗ್ಗೆ ಬಾಗಿಲು ತೆಗ್ದ್ಬಿಟ್ರೆ.
ವೀರು, ಏನು ಮಾಡ್ತಾ ಇದ್ದೀನಿ ಹೇಳು? ಇದು ಇನ್ನೊಂದು ವಡೆ. ಎಲ್ಲರಿಗೂ ಒಂದು ಎರಡೆರಡು ಮೂರು ಮೂರು ಬರ್ಬೇಕು ಅಷ್ಟೇ, ಅಷ್ಟೇ ಮಾಡಿರೋದು.
ಅಲ್ಲೋಡಲ್ಲ, ಸಂದಿಲ್ ಹೋಗಿ ತುರ್ಕೊಂತಾರ ನೋಡೋನು. ಏಟಾಗುತ್ತೆ ಇಳಿಯೋ ಕೆಳಗಡೆ.
ಬೇಡ ವೀರು, ಬಾ ವೀರು. ಹಬ್ಬ ಆಗುತ್ತೆ. ಇದು ಮಲ್ಟಿಗ್ರೇನ್ ಚಪಾತಿ.
ಈ ಕಡೆ ಬಾ ನೀನ್, ಈ ಕಡೆ ಬಾ, ಎಣ್ಣೆ ಐತಲ್ಲ. ಎಣ್ಣೆನೇ ಹಾಕಿಲ್ಲ.
ಹಾಕ್ತೀನಿ. ನಾನು ಮಚಕ್ಕೆ ಎತ್ಕೊಂಡಿಲ್ಲ, ಅದರಲ್ಲೇ ಸುಮ್ಮನೆ ಹಿಂಗಿದೆ.
ಕೂಕು ಹತ್ರ ಹೋಗ್ಬೇಡ, ಬಾ ಈ ಕಡೆ.
ವಿಡಿಯೋ ಮಾಡುತ್ತೆ, ವಿಡಿಯೋ ಮಾಡಿ. ಹಾಂ.
ಇಳಿ ಕೆಳಗೆ.
ಆಗೋಯ್ತು, ಏಳು ಆಗೋಯ್ತು ಅಷ್ಟೇ.
ಸಾಕು ಬಿಡು.
ಸುನಿಗೆರಡು, ನಂಗೆರಡು, ಅತ್ತೆಗೆರಡು, ವೀರುಗೊಂದು.
ನಾನು ತಿನ್ನಲ್ಲ, ಕೊಡು ಬಿಡು.
ಏ, ನೆನ್ನೆ ತಿಂದವನೆ. ಹಾಂ, ನೆನ್ನೆ ತಿಂದವನೆ. ಚೂರು ಖಾರ ಅಂತ ಇದ್ದ.
ನಾನು ಕಲಿಬೇಕು ಖಾರ ಹಾಕ್ತೀನಿ. ಇಲ್ಲ ಅಂದರೆ.
ಹಾಯ್ ವೀರು.
ಹಾಯ್.
ಕರೆಕ್ಟಾಗಿ ಕುತ್ಕೊಳ್ಳಪ್ಪ ಸ್ಟ್ರೈಟಾಗೆ. ಕಾಲು ಮಡ್ಚಿ, ಮಡ್ಚಿ ಕಾಲು. ಹ್ಞೂ.
ಇನ್ನು.
ಹ್ಞೂ ಹ್ಞೂ. ಏನಿದು?
Apple.
Alphabet open ಮಾಡೋಣ.
Apple.
High five. Okay okay. ಹೇಳಪ್ಪ.
A apple. A Ball.
B. B.
B ball.
C.
Cat.
C.
C cat.
D.
D doll. F.
Very good. E.
A E elephant. Cap.
First full ಎಲ್ಲ ಹೇಳಿದ್ಮೇಲೆ F.
F fish.
G.
G cat.
G.
G L Giraffe.
ಹಾಂ, H.
H S.
I.
I S.
K.
K. Cat.
J.
J.
Jar.
Jar.
L.
L. I.
ಜೋರಾಗಿ ಹೇಳಿ.
Cap.
ಮಾಡ್ತೀನಿ. ಎಂ.
ಇದೆ.
ಇದು ಹೇಳಪ್ಪ, ಎಂ.
M. Monkey.
ಜೋರಾಗಿ ಹೇಳೋದು ಕೇಳಿಸಲ್ಲ.
Monkey.
N.
Nest.
N ಅಂತ ಹೇಳ್ಬೇಕು ನೀನು.
N. Nest.
ಇದೇನು?
ಇದು.
O.
O. Orange.
P.
P. U.
ಇಲ್ಲಿ P.
P. Peace.
Q.
Q. Queen.
Queen. R.
R. P.
ಏನಿದು?
R. Rabbit.
Rabbit. S.
Sun.
S.
S. Sun.
T.
T. Teddy. S. Sun.
U.
U. Umbrella.
V.
V. Ambient.
Van.
Van.
W.
ಸೊಳ್ಳೆ ಚಚ್ಚಿ.
ಸೊಳ್ಳೆ ಕಸ್ತಾಯ್ತಾ?
ಎಲ್ಲ ಕಡೆ.
ಎರಡು ಕಡೆನಾ? ಪ್ಯಾಂಟ್ ಹಾಕೊಳ್ಳೋಣ ಬಿಡು, ಇದೊಂದು ಹೇಳ್ಬಿಡು. ಹಾಂ, W.
W. L.
Well. X.
H. Y.
X mass.
H. Mass.
Y.
H.
H. Z.
Zebra.
Zebra. ಒಟ್ಟಿಗೆ ಹೇಳ್ಬಿಡೋಣ. A.
A.
B.
B. C. D.
E.
E.
F.
F. G.
H.
H. G.
I.
I.
J.
J. K. L. O.
M.
M. G.
N.
N.
O.
O.
P.
Q. R. S. P.
T. U.
Q.
V.
I. V.
W.
W.
X.
X.
Y.
Y.
Z.
Z.